ಆಯಿತು. ಧರಣಿಪಾಲಕರಂ ವಿಜಯ ವಿಠಲ ಪರಮ ಪುರುಷ ಹರಿಯ ಶರಣರಿಗೆ ಭಯವೇನು? ಹರಿನಾಮವಿದ್ದಲ್ಲಿ ಹರ್ಷವೇ ಎಂದಿಗೂ. ವಾಸ್ತವಿಕವಾಗಿ ಸುಳಾದಿಗಳು ಹೇಳುವ ರೀತಿಯಲ್ಲಿ ಎಲ್ಲ ಈಗೇನು ಕಲಿಸ್ಲಕತ್ಯಾರ, ಅದು ನಮ್ಮ ಮನಸ್ಸಿಗೆ ಬಹಳ ಸಂತೋಷ ಕೊಡ್ತದೆ. ಧ್ರುವತಾಳ ಹೆಂಗೆ ಹೇಳಬೇಕು, ಮಟ್ಟತಾಳ ಹೆಂಗೆ ಹೇಳಬೇಕು, ತ್ರಿವಿಡಿ ಹೆಂಗೆ ಹೇಳಬೇಕು, ಆದಿತಾಳ ಹೆಂಗೆ ಹೇಳಬೇಕು, ಇದನ್ನೆಲ್ಲ ಕಲಿಸಿ ಆನಂದ ಆಗ್ತದೆ. ಸುಳಾದಿಗಳು ಹೆಂಗೆ ಹೇಳಬೇಕು ಹಂಗೆ ಹೇಳಿದರೆ, ಹಂಗೆ ಕೇಳಿದರೆ ಮನಸ್ಸಿಗೆ ಸಂಪೂರ್ಣ ಆನಂದ ಕೊಡ್ತದೆ. ಹರಿನಾಮಕ್ಕೆ ಹರಿಯದ ಪಾಪಗಳು ಈ ಧರೆಯೊಳಿಲ್ಲವೆಂಬುದು ಖರೆ. ನಮ್ಮ ಅಸ್ಕರ ಗೋವಿಂದಾಸ ಹೇಳ್ತಾರೆ, ಹರಿನಾಮಕ್ಕೆ ಹರಿಯದ ಪಾಪಗಳು ಈ ಧರೆಯೊಳಿಲ್ಲವೆಂಬುದು ಖರೆ. ಹರಿನಾಮ ಕೀರ್ತನೆಯ ಅನುದಿನ ಮಾಡುವವರಿಗೆ ನರಕ ಭಯಗಳುಂಟೆ ಪುರಂದಾಸರು ಹೇಳ್ತಾರೆ. ಒಬ್ಬರಲ್ಲ, ಎಲ್ಲ ಹರಿದಾಸರು ಹರಿನಾಮಕ್ಕೆ ಎಷ್ಟು ಮಹತ್ವ ಕೊಟ್ಟಿದ್ದಾರೆ. ಜಗನ್ನಾಥದಾಸರಂಕರ ಹರಿಕಥಾಮೃತ ಸಾರದೊಳಗ ಪೇದೋಷವಲ್ಲದ ಮಹಾ ದುರಿತಗಳ ನಿವಾರಿಸಲು ಹರಿನಾಮ ಒಂದೇ ಸಾಧನ ಅಂತ ಹೇಳ್ತಾರೆ. ಹರಿನಾಮ ಹರಿಕಥಾಮೃತ ಸಾರದ ಅವು ಫಲಶ್ರುತಿ ಸಂಧಿಗಳು ಓದಿದರೆ ಹರಿಕಥಾಮೃತ ಸಾರ ಓದ್ಲಿಕ್ಕೆ ಬರಲಾರದ ಮನುಷ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಹರಿದಾಸರು ಹೇಳ್ತಾರೆ. ಇಂಥ ಒಂದು ಏನೋ ದೊಡ್ಡ ನಾವೇ ಎಲ್ಲರೂ ಹೇಳಂಗೆ ನಾವು ನೀವು ಹೇಳಂಗೆ ನಾವು ಸುಳಾದಿಗಳು ಹೇಳ್ತೀವಿ. ಏನೋ ದೊಡ್ಡ ಒಂದು ವಂಶದಲ್ಲಿ ಬಂದವರು ಅಂತ ನೀವೇನು ಒಂದು ಇದು ಮಾಡ್ತೀರಿ. ಇದು ಎಲ್ಲ ಆ್ಯಕ್ಚುಲಿ ನಮಗೆ ಸುಳಾದಿ ಕಲಿಕಾ ಕೇಂದ್ರ ತ್ರಿವೇಣಿ ಬಾಯರು ಹಾಗೆ ಅವರ ಕುಟುಂಬದವರು ಎಲ್ಲರೂ ಕಲಿತು ಏನು ಈ ಕೆಲಸ ಮಾಡ್ಲಕತ್ತಾರೆ, ಇದು ಬಹಳ ಸ್ತುತ್ಯ. ನಮಗಿದು ನೀವು ಬರ್ರಿ ಅಂದರೆ ಬಂದ್ಬಿಡ್ತಿದ್ದೀವಿ ಅಷ್ಟೇ. ನಮಗೆ ವಾಸ್ತವಿಕವಾಗಿ ಇಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದೇ ಒಂದು ವಿಶೇಷ ಹಬ್ಬ. ಹಬ್ಬಗಳಿಗೆ ಕೇಳಿ ಊರ್ಬಿಯೊಳಗೆ ವೈದರ್ಭೀರೊಳಗೆ ಏನು ಸುಳಾದಿ, ಒಂದೊಂದು ಸುಳಾದಿಗಳು ಮನುಷ್ಯನ ಸಂಪೂರ್ಣ ಇದು ಮಾಡಿಬಿಡ್ತವೆ. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದೇ ಒಂದು ದೊಡ್ಡ ಹಬ್ಬ ಅಂತ ತಿಳಿದು ಈ ಎಲ್ಲ ನಿಯೋಜಕರಿಗೆ ಒಂದು ಅಭಿನಂದನೆ ಸಲ್ಲಿಸ್ತೇನೆ. ಇದು ಹೇಳ್ತೀವಿ ವರ್ಷ.